Hi hello welcome back to my YouTube channel Netravati Anand Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾವು ಚೆನ್ನಾಗಿದ್ದೀವಿ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಬನ್ನಿ ಫ್ರೆಂಡ್ಸ್. ಬೆಳಗ್ಗೆನೆ ಇವತ್ತು ನಮ್ಮ ಕೌಶಿಕಂದು ನಾಲ್ಕನೇ ಇಂಜೆಕ್ಷನ್ ಇದೆ, ಅದಕ್ಕೆ ಹೋಗಬೇಕು. ಹಾಗೆ ಅವಾಗೂ ಹುಷಾರಿಲ್ಲದಕ್ಕೆ ವಿಡಿಯೋ ಹಾಕೋಕ್ಕಾಗ್ತಾ ಇಲ್ಲ. ನನಗೂ ಶೀತ ಆಗಿ ಇಲ್ಲಿ ಅಮ್ಮ ಮನೆಗೆ ಬಂದಮೇಲೆ ಸ್ವಲ್ಪ ಜ್ವರ ಅದು ಬಂತು, ಹಾಗಾಗಿ ನಾನು ವಿಡಿಯೋ ಮಾಡಲಿಲ್ಲ. ಇವತ್ತು ಸ್ವಲ್ಪ ನೆಗಡಿ ಕಡಿಮೆ ಆಗಿದೆ, ಅದಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತು ಇಂಜೆಕ್ಷನ್ನು ಅದು ಮಾಡಿಸ್ಕೊಂಡು ಬರಬೇಕು ಫ್ರೆಂಡ್ಸ್. ಇವತ್ತಿನ ದಿನ ಹೆಂಗಿರುತ್ತೆ ಅಂತ ನೋಡೋಣ ಬನ್ನಿ. ನೋಡಿ, ಎಲ್ಲ ರೆಡಿಯಾಗಿ ಕದಾದೆಲ್ಲ ಹಾಕಿ ಹೊಂಟಿದ್ವಿ. ನಮ್ಮ ಚಿನ್ನಿನೂ ಈ ಥರ ರೆಡಿಯಾಗಿದ್ಲು ನೋಡಿ, ಯಾವ ಥರ ರೆಡಿಯಾಗಿದ್ದಾಳೆ ಅಂತ ಕಮೆಂಟ್ ಮಾಡಿ. ನಮ್ಮಮ್ಮಗೆ ಅವಳಂದರೆ ತುಂಬಾ ಇಷ್ಟ. ನೋಡಿ, ಇವರು ರೆಡಿಯಾಗಿ ಕುತ್ಕೊಂಡಿದ್ರು. ಆಮೇಲೆ ನಾನು ರೆಡಿಯಾಗಿ ಹೊರಟ್ವಿ. ನೋಡಿ, ಬಿಸಿಲಿದೆ, ನಾನು ಮುಂದೆ ಹೋಗ್ತೀನಿ, ನೀವು ಆಮೇಲೆ ಬನ್ನಿ ಅಂತ ಹೇಳಿ ನೋಡಿ ಹೊಂಟಿದ್ವಿ.
ನಡಿ ಬಡ ಬಡ.
ಕೌಶಿಕ, ನಾನು, ಪ್ರಿಯಾಂಕಾ, ನಮ್ಮ ಚಿನ್ನಿ ಹೊರಟಿದ್ವಿ. ಆಮೇಲೆ ಬಸ್ಸಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ತುಂಬಾ ರಶ್ ಇತ್ತು. ಹಾಸ್ಪಿಟ್ಲ್ ಬಂದಮೇಲೆ ನೋಡಿ, ಇದೇ ಸರ್ಕಾರಿ ಹಾಸ್ಪಿಟ್ಲು. ಇಲ್ಲೆಲ್ಲ ತೋರಿಸ್ಕೊಂಡು ಇಂಜೆಕ್ಷನ್ ಅದೆಲ್ಲ ಮಾಡಿಸ್ಕೊಂಡು ಮತ್ತೆ ಬಂದ್ವಿ. ಆಮೇಲೆ ಅಲ್ಲಿ ಸ್ವಲ್ಪ ಏನು ವಿಡಿಯೋ ಮಾಡೋಕ್ಕಾಗಲಿಲ್ಲ.
ಹಾಯ್.
ಆಮೇಲೆ ಬಸ್ಸಲ್ಲಿ ಬಂದು, ಇದು ಬಸ್ಸು ಹಿಂದಗಡೆ ಹಚ್ಚಿರ್ತಾರೆ, ಆಮೇಲೆ ಬಂದು ಮುಂದೆ ಹಚ್ತಾರೆ ಅಲ್ಲಿ.
ಹ್ಮ್.
ಅವಾಗೆ ನಾವು ಹಿಂದೆ ಹೋಗಿ ಹತ್ತಿದ್ವಿ, ರಶ್ ಆಗುತ್ತೆ ಅಂತ. ನೋಡಿ, ನಮ್ಮ ಚಿನ್ನಿ ಆಟ ಆಡಿಸ್ತಾ ಇದ್ಲು ನಮ್ಮಮ್ಮ ಬಸ್ಸಲ್ಲಿ. ಅವಳು ಸುಮ್ಮನೆ ಇದ್ಲು, ಏನು ಕಿರಿಕಿರಿ ಅದು ಏನು ಮಾಡಲಿಲ್ಲ. ನಮ್ಮ ಕೌಶಿಕು ಸುಮ್ಮನೆ ಕೂತ್ಕೊಂಡಿದ್ದ. ಆಮೇಲೆ ಈ ಬಸ್ಸು ಸುಮ್ ತುಂಬಾ ರಶ್ ಆಗಿಬಿಡುತ್ತೆ, ಅದಕ್ಕೆ ನಾವು ಹಿಂದೆನೇ ಅವಾಗ ಬಂದೇ ಕುತ್ಕೊಂಡ್ವಿ. ನೋಡಿ, ಇಷ್ಟು ಜನ ಆಗಲೇ ಹತ್ತಿ ಕುಂತ್ಬಿಟ್ಟಿದ್ರು. ನಾನು ಮತ್ತು ನಮ್ಮಮ್ಮ, ನಮ್ಮ ಚಿನ್ನಿ ಎಲ್ಲರೂ ಒಂದೇ ಸೀಟಲ್ಲಿ ಮುಂದ್ಗಡೆ ಕುತ್ಕೊಂಡಿದ್ವಿ. ನೋಡಿ, ಇದು ಹಾಸ್ಪಿಟ್ಲ್ ಹಿಂದ್ಗಡೆ. ನನಗೂ ಹುಷಾರಿಲ್ಲದಕ್ಕೆ ವಿಡಿಯೋ ಹಾಕಿಲ್ಲ ಫ್ರೆಂಡ್ಸ್. ಮತ್ತು ಇವತ್ತು ಸಂತೆ ಇತ್ತು ನಮ್ಮೂರಲ್ಲಿ.
ಹಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ನೋಡಿ, ನಮ್ಮೂರಲ್ಲಿ ಇವತ್ತು ಶುಕ್ರವಾರ ಮಧ್ಯಾಹ್ನ ಸಂತೆ ಇರುತ್ತೆ, ರಾತ್ರಿ. ನೋಡಿ, ನಮ್ಮಮ್ಮ ಸಂತೆ ಮಾಡ್ಕೊಂಡು ಬಂದಿದ್ದಾರೆ. ಇವರು ನೋಡಿ ಗೋಬಿ ತಿನ್ನಕ್ಕೆ ಕುಂತಿದ್ದಾರೆ. ಇಲ್ಲಿ ಒಬ್ಬಳು ಕುಂತಿದ್ದಾಳೆ ನೋಡಿ ಗೋಬಿ ತಿನ್ನಕ್ಕೆ. ನೋಡಿ ನೋಡಿ ಫ್ರೆಂಡ್ಸ್, ಚುಮ್ಮರಿ ಇಟ್ಟು ಬಂದೈತೆ, ಶೇಂಗಾ ಕಾಳು ತಂದೈತೆ ನೋಡ್ರಿ. ಸೋಪು, ಅಡಿಕೆ, ಬಜಿ, ಗೋಬಿ, ಬತ್ತಿ, ಪಾಪಡಿ, ಲೋಬಾನ, ಎಲಿ ತಂದಿದ್ದಾರೆ ನೋಡಿ ತರಕಾರಿಗಳು. ಸಾಕ ನೋಡಿ ಫ್ರೆಂಡ್ಸ್, ಗೋಬಿ ತಿನ್ನಾಕ ತಯಾರಾಗ್ಯಾರ ನೋಡ್ರಿ. ನೋಡ್ರಿ, ಗೋಬಿ ತಿಂದಿದ್ದಾರೆ, ಗೋಬಿ ತಂದಾರ, ಗೋಬಿ ತಿನ್ನಕ್ ತಯಾರಾಗ್ಯಾರ ನೋಡ್ರಿ.
ಎಲ್ಲಿ ಒಂದ್ ಎಲ್ಲಿ ಎಷ್ಟೊತ್ತ ಆಡ್ತೀನಿ ಗೊತ್ತಿಲ್ಲ ತಂದಿದ್ವ.
ಕೌಶಿಕ, ಮಾನ್ಯತ, ಪ್ರಿಯಾಂಕ ತಿನ್ನಾಕ ರೆಡಿ ಆಗ್ಯಾರ ನೋಡ್ರಿ. ಹೆಂಗ್ ಹೆಂಗ್ ಒಂದೊಂದ್ ಹಿಡ್ಕೊಂಡ್ ಹೊಂಟ್ರ ನೋಡ್ರಿ. ಬಜಿ ತಂದಿದೆ ನೋಡ್ರಿ, ಬಜಿ.
ಬಜಿ ಬಜಿ ತಂದಿದ್ದಾರೆ ನೋಡಿ. ಗೋಬಿ ತಿನ್ನಕತ್ತಾನ ನೋಡಿ. ಗೋ ಅವಳು ನೋಡಿ ಗೋಬಿ ತಿನ್ನಕತ್ತಿದ್ದಾಳೆ, ಇವನು ಗೋಬಿ ತಿನ್ನಕತ್ತಾನ ನೋಡ್ರಿ.
ನಮ್ಮ ಅಕ್ಕನ ಮಗ ವಿಡಿಯೋ ಮಾಡ್ತೀನಿ ಅಂತ ಅವ್ನು ಮಾಡಿದ. ನೋಡಿ, ಕಾಮನ್ ಬಿಲ್ಲು ಮೂಡಿತ್ತು, ಅದಕ್ಕೆ ವಿಡಿಯೋ ಹಾಕ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಮೂಡಿತ್ತು ಅಂತಂದರೆ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.
ನೋಡಿ ಫ್ರೆಂಡ್ಸ್, ನಮ್ಮೂರಲ್ಲಿ ಕಾಮನ್ ಬಿಲ್ಲು ಬಿದ್ದಿದೆ ನೋಡಿ.
ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಬಾಯ್.
ನೋಡಿ ಫ್ರೆಂಡ್ಸ್.